ನಮಸ್ಕಾರ ಜಮೀನ್ದಾರ್ರೆ.
ಮಿಸ್ಟರ್ ಚಂದ್ರಕಾಂತ್, ಇನ್ನೊಂದು ಸಲ ನನ್ನನ್ನು ನೀನು ಜಮೀನ್ದಾರರು ಅಂತ ಕರೆದರೆ ನಿನ್ನನ್ನು ನೌಕರಿಯಿಂದ ತೆಗೆದು ಮನೆಗೆ ಕಳಿಸಿಬಿಡುತ್ತೇನೆ.
ಚಚೆ,
ಹಲೋ, ನಾನು ನೀನು ಬಾಲ್ಯದ ಸ್ನೇಹಿತರು ಅಂದಾಗ ನನಗೆ ಪ್ರೀತಿಯಿಂದ ನೀನು ದಯಾನಂದ್ ಅಂದರೆ ಸಾಕು.
ಚಚೆ, ಅದು ಹೇಗೆ ಸಾಧ್ಯ? ತಮ್ಮಲ್ಲಿ ಕೆಲಸ ಮಾಡುವ ನಾವು ತಮಗೆ ಗೌರವ ಕೊಟ್ಟೇ ಮಾತನಾಡಿಸಬೇಕಾಗುತ್ತದೆ. ಸ್ನೇಹಿತನೆಂಬ ಅಭಿಮಾನದಿಂದ ನೀವು ನನಗೆ ನೀಡಿದ ಜವಾಬ್ದಾರಿಯ ಜಾಗೆಯನ್ನು ದುರುಪಯೋಗ ಪಡಿಸಿಕೊಳ್ಳುವ ಧೂರ್ತ ನಾನಲ್ಲ.
ಏನಾದರೂ ಒಂದು ಹೇಳಿದರೆ ದೊಡ್ಡ ಭಾಷಣನೇ ಪ್ರಾರಂಭ ಮಾಡಿಬಿಡುತ್ತಾನೆ ಈ ದೊಡ್ಡ ಮನುಷ್ಯ. ಅದರಲ್ಲಿ ಈಗ ಇಲ್ಲಿಗೆ ಬಂದ ಕೆಲಸವೇನೋ ಮ್ಯಾನೇಜರ್ ಚಂದ್ರಕಾಂತ್?
<laughs> ನೀವು ನನಗೆ ಬರೀ ಚಂದ್ರು ಅಂದರೆ ಸಾಕು, ಮ್ಯಾನೇಜರ್ ಎಂದು ಕರೆಯುವ ಅಗತ್ಯವಿಲ್ಲ.
ಅದಿರಲಿ, ಈಗ ಇಲ್ಲಿಗೆ ಬಂದ ಕೆಲಸವೇನೋ ಮೊದಲು ಅದನ್ನು ಹೇಳು.
ಬಾಂಬೆಯಿಂದ ಟಾಟಾ ಕಂಪನಿಯವರು ಮಷಿನ್ ಕಳಿಸಿದ್ದಾರೆ. ಅವರಿಗೆ 1 ಲಕ್ಷ ಚೆಕ್ ಅನ್ನು ಕಳಿಸಬೇಕು. ಅದಕ್ಕಾಗಿ ರವಿಯವರ ಹತ್ತಿರ ಹೋಗಿ ವಿಚಾರಿಸಿದೆ. ಅವರು ಅಣ್ಣನ ಹತ್ತಿರ ಹೋಗಿ ಬನ್ನಿ ಎಂದರು. ಅದಕ್ಕಾಗಿ ಬಂದೆ.
ಈಗ ಆ ನನ್ನ ತಮ್ಮ ರವಿ ಎಲ್ಲಿದ್ದಾನೆ?
ಅವರು ಫ್ಯಾಕ್ಟರಿಯಲ್ಲಿದ್ದಾರೆ. ನಾನು ಹೋಗಿ ಅವರನ್ನು ಕಳಿಸಬೇಕು.
ಅವನೊಬ್ಬ ವಿಚಿತ್ರ ಸ್ವಭಾವದವನು. ಅಲ್ಲೇ ಚೆಕ್ಕಿಗೆ ಸಹಿ ಮಾಡಿಕೊಟ್ಟಿದ್ದರೆ ಮುಗಿದು ಹೋಗುತ್ತಿತ್ತು. ಅದನ್ನು ನನ್ನನ್ನೇ ಕೇಳಬೇಕೆ?
ಆದರೂ ವ್ಯವಹಾರ ನೋಡಿ, ಈ ಅಪಾರವಾದ ಆಸ್ತಿ ಅಂತಸ್ತಿಗೆ ತಾವೊಬ್ಬರೇ ಅಲ್ಲವೇ ಅಧಿಕಾರಿಗಳು.
ಚಂದ್ರಕಾಂತ್, ಈ ನನ್ನ ಆಸ್ತಿ ಅಂತಸ್ತು ಸಿರಿ ಸಂಪತ್ತಿನಲ್ಲಿ ಅರ್ಧ ಪಾಲಿನ ಅಧಿಕಾರಿ ಆ ನನ್ನ ತಮ್ಮ ರವಿ.
ಆವೇಶದಲ್ಲಿ ಆತುರ ಪಡುತ್ತಿದ್ದೀರಿ. ಎಷ್ಟೇ ಆದರೂ ನೀವು ಸಾಕಿದ ಸಹೋದರ ಆ ರವಿ. ಒಂದೇ ರಕ್ತವನ್ನು ಹಂಚಿಕೊಂಡ ಬಂದ ಒಡ ಹುಟ್ಟಿದ ಸಹೋದರಂತೂ ಅಲ್ಲ.
ಚಂದ್ರಕಾಂತ್, ಇನ್ನೊಂದು ಸಲ ಇಂಥ ಮಾತುಗಳನ್ನು ಆಡಿದರೆ ನಾನು ಯಾವ ಕಾಲಕ್ಕೂ ಸಹಿಸುವುದಿಲ್ಲ. ನೋಡು, ಆ ರವಿ ನನ್ನ ಒಡ ಹುಟ್ಟಿದ ತಮ್ಮನಾಗದಿದ್ದರೂ ಕೂಡ ಒಡ ಹುಟ್ಟಿದ ತಮ್ಮನಿಗಿಂತಲೂ ಹೆಚ್ಚಿನ ಸ್ಥಾನವುಂಟು ಈ ಮನೆಯಲ್ಲಿ. ಯಾಕೆಂದರೆ ನನ್ನ ಹೆತ್ತ ತಾಯಿ ಸ್ವರ್ಗಸ್ಥವಾಗುವ ಮುನ್ನ ನನ್ನಿಂದ ಒಂದು ಮಾತು ತೆಗೆದುಕೊಂಡಿದ್ದಾಳೆ. ದಯಾನಂದ್, ಅಕ್ಕ ತಂಗಿ ಅಣ್ಣ ತಮ್ಮರನ್ನು ಪಡೆಯದ ನೀನು ರವಿಯನ್ನು ಯಾವ ಕಾಲಕ್ಕೂ ಅನ್ಯತ ಭಾವನೆಯಿಂದ ನೋಡಬೇಡ. ರವಿಯನ್ನು ನಿನ್ನ ಒಡಹುಟ್ಟಿದ ತಮ್ಮನೆಂದು ತಿಳಿದುಕೊಂಡು ನೀನು ನಡೆಯಬೇಕೆಂದು ಸ್ವರ್ಗದಲ್ಲಿರುವ ನನ್ನ ಹೆತ್ತ ತಾಯಿ ನನಗೆ ಮಾತು ಕೊಟ್ಟಿದ್ದಾರೆ. ದಯಾನ ಚಂದ್ರಕಾಂತ್, ಈಗ ನಾನು ರವಿಯನ್ನು ಅನ್ಯತಾ ಭಾವನೆಯಿಂದ ಕಂಡರೆ ಸತ್ತು ಸ್ವರ್ಗದಲ್ಲಿರುವ ನನ್ನ ಹೆತ್ತ ತಾಯಿಗೆ ಆತ್ಮಕ್ಕೆ ಶಾಂತಿ ಸಿಗುವುದೇ? ನೋಡಿ, ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ನಿಮಗೆ. ಇನ್ನೊಂದು ಸಲ ನಮ್ಮಿಬ್ಬರ ಮಧ್ಯದಲ್ಲಿ ಹಗೆಯ ಹೊಗೆಯನ್ನು ಯಾವ ಕಾಲಕ್ಕೂ ಎಬ್ಬಿಸಬೇಡಿ. ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ನಿಮಗೆ.
ಕ್ಷಮಿಸಿ, ಅನಾಥನ ಮೇಲೆ ಅಪಾರವಾದ ವಿಶ್ವಾಸ ಪ್ರೀತಿ ಇಟ್ಟ ಈ ನಿಮ್ಮ ಸದೃದಯಕ್ಕೆ ನಾನೆಂದೆಂದಿಗೂ ಚಿರಋಣಿ. ಈಗ ಚೆಕ್ ಕೊಟ್ಟು ಬಿಟ್ಟರೆ ಆದಷ್ಟು ಬೇಗ ನಾನು ಫ್ಯಾಕ್ಟ್ರಿಗೆ ಹೋಗುವೆ.
ಹಲೋ, ಒಂದು ನಿಮಿಷ ನಿಂತು. ತೆಗೆದುಕೊಳ್ಳಿ ಈ ಚೆಕ್. ಆದಷ್ಟು ಬೇಗ ಆ ನನ್ನ ತಮ್ಮ ರವಿಯನ್ನು ಮನೆಗೆ ಊಟಕ್ಕೆ ಕಳಿಸಿಕೊಡಿ.
ಸರಿ, ಹಾಗೆ ಆಗಲಿ, ನಾನಿನ್ನು ಬರುತ್ತೇನೆ.
ಹಲೋ ಮೋಹನ್, ಯಾವಾಗ ಬಂದೆ ಬೆಂಗಳೂರಿನಿಂದ?
ನಿನ್ನೆ ರಾತ್ರಿ ನಾ ಬಂದೆ.
ಹೌದಾ? ಹೇಗೆ ನಡೆದಿದೆ ನಿನ್ನ BA final ವಿದ್ಯಾಭ್ಯಾಸ?
ನಾನು ನಿಮಗೆ ಪದೇ ಪದೇ ತೊಂದರೆ ಕೊಡಲು ಆಗುತ್ತಿಲ್ಲ, ಆದ ಕಾರಣ ಅದೇ ವಿಷಯ ನಿಮಗೆ ತಿಳಿಸಲು ಬಂದೆ.
ಈಗ ಆದದ್ದಾದರೂ ಏನು ಹೇಳು.
ಜಮೀನ್ದಾರ್ರೇ, ನನ್ನ ತಂದೆ ತಾಯಿ ಹಣಕ್ಕಾಗಿ ಅಲ್ಲಿ ಇಲ್ಲಿ ಅಲೆದಾಡಿದರು, ಎಲ್ಲಿ ಹಣ ಸಿಗಲೇ ಇಲ್ಲ. ಆದ ಕಾರಣ ನನ್ನ ಓದುವ ಅಭ್ಯಾಸ ನಿಲ್ಲಿಸಿ ನಿಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಲು ಬಂದೆ.
ಲೇ ಮೋಹನ್, ನಿನ್ನ ತಲೆ ಕೆಟ್ಟಿಲ್ಲ ತಾನೇ?
ಯಾಕೆ ಜಮೀನ್ದಾರ್ರೇ?
ಅಲ್ಲೋ, ಇಷ್ಟು ದಿನ ಶ್ರಮವಹಿಸಿ ಕಲಿತ ವಿದ್ಯೆಯನ್ನು ಅರ್ಧಕ್ಕೆ ನಿಲ್ಲಿಸುತ್ತೇನೆಂದು ಹೇಳುತ್ತೇವೆಯಲ್ಲ, ಪಾಪ ನಿನ್ನನ್ನೇ ನಂಬಿದ ನಿನ್ನ ಹೆತ್ತ ತಂದೆ ತಾಯಿಗಳ ಗತಿ ಏನು? ಹೋಗ್ಲಿ, ಈಗ ನಿನಗೆ ಬಂದಿರುವ ತೊಂದರೆಯಾದರೂ ಏನು, ಅದನ್ನಾದರೂ ನನ್ನ ಮುಂದೆ ಹೇಳು.
ಜಮೀನ್ದಾರ್ರೇ, ಈಗ ನನಗ
ಲೇ ಮೋಹನ್, ನಿನ್ನ ವಿದ್ಯಾಭ್ಯಾಸಕ್ಕಾಗಿ ನೀನೇನು ಚಿಂತೆ ಮಾಡಬೇಡ. ಹಣ ಎಷ್ಟೇ ಖರ್ಚಾದರೂ ಚಿಂತೆ ಇಲ್ಲ. ಆ ಹಣ ನಾನು ಕೊಡುತ್ತೇನೆ. ನಾಳೆಯೇ ನೀನು ಬೆಂಗಳೂರಿಗೆ ಹೋಗುವ ಸಿದ್ಧತೆ ಮಾಡಿಕೊ.
ಜಮೀನ್ದಾರ್ರೇ, ಈ ನಿಮ್ಮ ಋಣ ನಾ ಹೇಗೆ ತೀರಿಸಲಿ?
ಲೇ ಮೋಹನ್, ಇದೆಲ್ಲ ನನಗೆ ಸರಿ ಕಾಣುವುದಿಲ್ಲ. ನೋಡು, ನಾನು ನೀನು ಬಾಲ್ಯದ ಸ್ನೇಹಿತರು. ಒಬ್ಬರಿಗೊಬ್ಬರು ಪರಸ್ಪರ ಅರಿತು ಬೆರೆತಾಗಲಿ ಅದೇ ನಿಜವಾದ ಸ್ನೇಹ. ನೀನಿನ್ನು ಹೋಗಿ ಬಾ.
ಆಯ್ತು ದಯಾನಂದ್, ನಾನಿನ್ನು ಹೋಗಿ ಬರು.
ಲೇ, ತಮಾಷೆಗೆಂದು ಆ ಮಾತು ನನಗೆ ಹೇಳಿದೆ. ನನ್ನ ಈ ಧರ್ಮ ತುಂಬಿದ ಮನೆಗೆ ನೀನು ಬಂದು ಹಾಗೆ ಹೋಗುವೆಯಾ? ಒಂದು ಗ್ಲಾಸ್ ಹಾಲು ಕುಡಿದುಕೊಂಡು ಹೋಗುವಂತೆ ಸ್ವಲ್ಪ ನಿಲ್ಲು. ಲಿಂಗಜ್ಜ, ಹೌದು, 2 ಗ್ಲಾಸ್ ಹಾಲು ತೆಗೆದುಕೊಂಡು ಬಾ.
ಆಯ್ತು ದನಿ.
ಏ ಮೋಹನ್, ಮುಂದೆ ನಿನ್ನ BA ಮುಗಿದ ಮೇಲೆ ಮುಂದಿನ ವಿಚಾರವೇನು?
ಯಾವುದಾದರೂ ಒಂದು ನೌಕರಿ ಮಾಡಿ ಹಾಯಾಗಿರಬೇಕಂತ ಆಸೆ.
ಒಬ್ಬನೇ ಹಾಯಾಗಿರಲು ಅದು ಹೇಗೆ ಸಾಧ್ಯನೋ? ಚಿನ್ನದಂತ ಹುಡುಗಿಯನ್ನು ಎಲ್ಲಿಯಾದರೂ ನೋಡಿ ಹಾಯಾಗಿರಬಹುದು.
ಛೇ ಛೇ, ಯಾವಾಗಲೂ ನಿನಗೆ ಹುಡುಗಾಟಿಗೆನೇ ಅಪ್ಪ. ಅಂದ ಹಾಗೆ ನಿನ್ನ ಮದುವೆ ವಿಚಾರ?
ನನಗೂ ಚಿನ್ನದಂತ ಹುಡುಗಿ ಸಿಕ್ಕಾಗ.
ಆ ನಿನ್ನ ಪ್ರೀತಿಯ ಲತಾ ಇದ್ದಾಳಲ್ಲ, ಮತ್ಯಾವ ಚಿನ್ನದಂತ ಹುಡುಗಿ ಬೇಕು?
ಏ ಮೋಹನ್, ಅವಳು ನನ್ನ ಬಾಲ್ಯದ ಗೆಳತಿ ಎಂದು ನಿನಗ್ಯಾರು ಹೇಳಿದ್ದು?
ನಿನ್ನ ಪ್ರೀತಿಯ ವಿಷಯ ನನಗೆ ಆ ಕಾಲೇಜಿನಲ್ಲಿ ಗೊತ್ತಿದೆ.
ನನಗೆಲ್ಲ ಗೊತ್ತು ದನಿ, ಯಾವ ವಿಷಯ ಅಂತ.
ಏನು ಲಿಂಗಜ್ಜ? ಅದು ಅದು
ನಿಮ್ಮ ಹಾಗೂ ಲತಾದೇವಿಯ ಮದುವೆ ವಿಷಯ ತಾನೇ?
ಲಿಂಗಜ್ಜ, ನಿನಗೆ ಯಾವಾಗಲೂ ಬರೀ ನನ್ನ ಮದುವೆಯ ಚಿಂತನೆ ಆಗಿಬಿಟ್ಟಿದೆ.
ಹೌದು ದನಿ, ನಾನು ಈ ಮನೆಯಲ್ಲಿ ಆಳಾಗಿರಬಹುದು, ಆದರೆ ನಾನು ಈ ಮನೆಗೆ ಹಿರಿಯ. ಚಿಕ್ಕವರಾದ ನಿಮ್ಮ ಹಿತ ಬಯಸುವುದೇ ನನ್ನ ಧರ್ಮ. ನನ್ನ ದನಿ ಸಂತೋಷದ ಸಾಗರದಲ್ಲಿ ಈಜಾಡುವುದನ್ನು ಕಂಡು ನಾನು ಆನಂದ ಪಡಬೇಕು. ಅಂದಾಗಲೇ ಈ ಮುದುಕನ ಜನ್ಮ ಸಾರ್ಥಕವಾಗುವುದು.
ಲಿಂಗಜ್ಜ,
ಆ ಮಗುವನ್ನೆತ್ತಿಕೊಂಡು ಮುದ್ದಾಡಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ.
ಆದಷ್ಟು ಬೇಗನೆ ನಿನಗೆ ಮೊಮ್ಮಕ್ಕಳನ್ನು ಎತ್ತಿ ಮುದ್ದಾಡಬೇಕೆನ್ನುವ ಆಸೆ ಇದೆಯಲ್ಲ, ಆಗಲಿ ಲಿಂಗಜ್ಜ, ಇನ್ನೊಂದು 3-4 ತಿಂಗಳು ತಡೆದುಕೋ. ನಿನಗೆ ಒಂದಲ್ಲ 2 ಗಂಡು ಮೊಮ್ಮಕ್ಕಳನ್ನು ನಿನ್ನ ಕೈಯಲ್ಲಿ ಕೊಡುತ್ತೇನೆ. ಆಯಿತೆ?
ಆಯ್ತು ದನಿ, ಈ ಮುದುಕನಿಗೆ ಈಗ ಸಮಾಧಾನ ಆಯ್ತು ದನಿ.
ದಯಾನಂದ್, ನಾನಿನ್ನು ಬರುತ್ತೇನೆ.
ಹೋಗಿ ಬಾ, ಆ ದೇವರು ನಿನಗೆ ಒಳ್ಳೆಯದು ಮಾಡಲಿ. ಆ ಲಿಂಗಜ್ಜ, ನಾನು ಸ್ವಲ್ಪ ಫ್ಯಾಕ್ಟರಿಗೆ ಹೋಗಿ ಬರುತ್ತೇನೆ, ನೀನು ಬೇಗನೆ ಅಡಿಗೆ ಸಿದ್ಧತೆ ಮಾಡು.
ಆಯ್ತು ದನಿ, ಆದಷ್ಟು ಬೇಗನೆ ಬಂದು ಬಿಡಿ.